Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೂ ವ್ಲಾಗಲ್ಲಿ ಏನು ಇದೆ ಅಂತ ಪ್ರತಿಯೊಂದು ಅರ್ಥ ಆಗುತ್ತೆ. ನೋಡಿ, ಮಳೆಯಲ್ಲಿ ಎಷ್ಟು ಮಳೆ ಬೀಳ್ತಾಯಿದ್ರು ನೋಡಿ, ಜನ ಹೆಂಗೆ ಹೋಗ್ತಾ ಇದ್ದಾರೆ. ಇದು ಅವಕಾಳಿ ಮಳೆ ಅಂತಾರಲ್ವ ಫ್ರೆಂಡ್ಸ್, ಅವಾಗ ಅವಾಗ ಬೀಳೋದು ಆ ಮಳೆ ನೋಡಿ ಫ್ರೆಂಡ್ಸ್ ಇದು. ಇವಾಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಾರೆ, ಟಿಫನ್ ಬಾಕ್ಸ್ ತೊಗೊಂಡು ಹೋಗಬೇಕು ಫ್ರೆಂಡ್ಸ್. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಅಡುಗೆ ಏನಕ್ಕೆ ಮಾಡಿಲ್ಲ ಅಂದರೆ ಹಸ್ಬೆಂಡ್ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ಹಾಗಾಗಿ ಲೇಟಾಗಿ ಅಡುಗೆ ಮಾಡಿದ್ರೆ, ಲೇಟಾಗಿ ಮನೆಯಲ್ಲಿದ್ದರೆ ನಾನು ಹೇಳಬೇಕಂದ್ರೆ ಬೇಗ ಮಾಡಲ್ಲ ಫ್ರೆಂಡ್ಸ್. ಮೇನ್ ಅಂದರೆ ಬೇಗ ಮಾಡಲ್ಲ. ಏನಕ್ಕೆ ಮಾಡಲ್ಲ ಅಂದರೆ ಲೇಟಾಗಿ ಎದ್ದು ಬಿಡ್ತೀವಲ್ಲ, ಹಾಗಾಗಿ ಟಿಫನ್ ಮಾಡ್ತೀವಿ, ಆಯಿತು. ಮಧ್ಯಾಹ್ನ ಡೈರೆಕ್ಟ್ 11 ಗಂಟೆಯಿಂದ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಹಿಟ್ಟೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಜೋಳ ಕೂಡ ಕ್ಲೀನ್ ಮಾಡಬೇಕು. ಖರೀದಿ ತಂದಿರೋದು ಫ್ರೆಂಡ್ಸ್, ಒಂದೇ ಸಲ ಒಂದು 10 ಕೆಜಿ ತೊಗೊಂಡಿದ್ವಿ ಶಾಪಲ್ಲಿ. ಇನ್ನೂ ಉಳಿದಿದ್ದಾವೆ ನೋಡಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂದರೂ ಒಂದು 5 ಕೆಜಿ ಉಳಿದಿದ್ದಾವೆ. ಅದರಲ್ಲಿ ಒಂದು ರೇಷನ್ ಅಕ್ಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೀಸ್ಕೊಂಡು ಬರಬೇಕು ಫ್ರೆಂಡ್ಸ್. ಇವಾಗ ಅಡುಗೆ ಎಲ್ಲ ಆದಮೇಲೆ ಮಕ್ಕಳು ಟಿಫನ್ ಬಾಕ್ಸ್ ಎಲ್ಲ ಕೊಟ್ಟಾದಮೇಲೆ ಬೀಸ್ಕೊಂಡು ಬರಬೇಕು. ಗಿರ್ನಿಗೆ ಹೋಗ್ತೀನಿ, ಅಲ್ಲಿಂದು ಕೂಡ ನೋಡ್ತೀನಿ, ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಗೊತ್ತಿಲ್ಲ. ಎಷ್ಟು ಅಲ್ಲಿ ಜನ ಇರ್ತಾರೆ ಫ್ರೆಂಡ್ಸ್, ಮಳೆ ಇದೆ ಅಲ್ವಾ ಇವತ್ತು, ಇರ್ತಾರೋ ಇಲ್ಲೋ ಗೊತ್ತಿಲ್ಲ. ಆದರೂ ಮಳೆಯಲ್ಲಿ ಹೋಗಬೇಕು ಫ್ರೆಂಡ್ಸ್. ಏನಕ್ಕಂದರೆ ಒನ್ ಟೈಮ್ ಆದರೂ ಜೋಳದ ರೊಟ್ಟಿ ಊಟ ಮಾಡಿದ್ರೇ ಚೆನ್ನಾಗಿರುತ್ತೆ. ಮಳೆ ಬೀಳ್ತಾಯಿದ್ರು ನೋಡ್ತೀನಿ, ಹೋಗ್ತೀನಿ. ಹೋದರೆ ಅಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಜನ ಇದ್ದರೆ ಮಾಡ್ಲಿಕ್ಕೆ ಆಗಲ್ಲ ಫ್ರೆಂಡ್ಸ್. ಮೇನ್ ಹೇಳಬೇಕಂದ್ರೆ ಪಬ್ಲಿಕ್ ಇದ್ದರೆ ಮಾಡ್ಲಿಕ್ಕೆ ಆಗಲ್ಲ. ಏನಕ್ಕಂದರೆ ಪಾಪ ಅವ್ರದ್ದು ಮುಖ ಎಲ್ಲ ಬರುತ್ತಲ್ವ ವೀಡಿಯೋದಲ್ಲಿ. ನಾನು ಹಾಗಾಗಿ ಅಷ್ಟು ಜನ ಜಾಸ್ತಿ ಇದ್ದರೆ, ನಮ್ಮವರು ಯಾರಾದರೂ ಮುಖ ಇಷ್ಟ ಇಲ್ಲ ನನಗೆ, ವೀಡಿಯೋ ಯೂಟ್ಯೂಬಲ್ಲಿ ಹೋಗೋದಂತ ಇಷ್ಟ ಇಲ್ಲ ಕೆಲವೊಬ್ರು ಇರ್ತಾರೆ ಫ್ರೆಂಡ್ಸ್. ಯಾಕೆ ಮುಖ ಬಂದಿದೆ ತೆಗಿಬಾರ್ದಿತ್ತು ಅಂತ ಹೀಗೆಲ್ಲ ಅನ್ನೋರು ಇರ್ತಾರೆ. ಹಾಗಾಗಿ ನಾನು ಯಾರದೇ ವೀಡಿಯೋ ಮಾಡೋದ್ರ ಪರ್ಮಿಷನ್ ತೊಗೊಳ್ಳದೆ ವೀಡಿಯೋ ಮಾಡಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಅಲ್ಲಿಂದ ರೊಟೀನ್ ನೋಡಿಬಿಟ್ಟು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಇಲ್ಲಿಂದ ಹೆಂಗಿರುತ್ತೆ ಗಿರ್ನಿ ಅಂತ. ಇವಾಗ ಮೇನ್ ಹೇಳಬೇಕಂದ್ರೆ ಇಷ್ಟು ಜೋಳ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಾಕ್ಸಿಗೆ ಹಾಕಿಬಿಟ್ಟು ನಾನು ಅಡುಗೆ ಮಾಡಬೇಕು. ಮೇನ್ ಅಂದರೆ ಅಡುಗೆ ಮಾಡುವಾಗ ಮತ್ತೆ ಸಿಗ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸದಾಗಿ ಯಾರೆಲ್ಲ ಲೈಕ್ ಶೇರ್ ಅದು ವೀಡಿಯೋ ನೋಡ್ತಾಯಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಮಾತ್ರ ತಿಳಿಸೋದು ಮಾತ್ರ ಮರಿಬೇಡಿ. ಅದೇ ಹಾಗೆ ನಿಮ್ಮ ಕಡೆ ಯಾವ ರೀತಿ ಮಳೆ ಇದೆ ಅಂತ ಅದು ಕೂಡ ಶೇರ್ ಮಾಡಿ, ನಮಗೂ ಗೊತ್ತಾಗುತ್ತೆ.
ನೋಡಿ ಇಷ್ಟಾಯಿತು. ಇದರಲ್ಲಿ ಸ್ವಲ್ಪ ರೈಸ್ ಕೂಡ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ರೈಸ್ ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಲೇಟ್ ಆಯಿತು, 11 ಗಂಟೆ ಆಗ್ತಾಯಿದೆ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಆದಮೇಲೆ ಮಕ್ಕಳಿಗೆ ಒಂದು 11:30 ಹಾಗೆ ಸ್ಟಾರ್ಟ್ ಮಾಡಿದ್ದೀನಿ ಮತ್ತು ವಿಡಿಯೋ. ಇಲ್ಲಿ ನೋಡಿ, ನಾನು ಹೇಳಿದ್ದೀನಲ್ಲ ಆವಾಗ ನಿಮಗೆ ಬದನೆಕಾಯಿ ಮತ್ತು ರೆಸಿಪಿ ಮಾಡುವಾಗ ಪೂಜೆ ಎಲ್ಲ ಮಾಡಬೇಕಿನ್ನು ಮಾಡಬೇಕು. ರೆಸಿಪಿ ಮಾಡಿ ಟಿಫನ್ ಕೊಟ್ಟು ಬರಬೇಕು ಫ್ರೆಂಡ್ಸ್ ಅವರಿಗೆ. ಮೊದಲು ಅವ್ರಿಗೆ ಟಿಫನ್ ಕೊಟ್ಟ ಅಂದರೆ ಸ್ವಲ್ಪ ಟೆನ್ಷನ್ ಇರಲ್ಲ ನನಗೆ. ಮತ್ತು ಪೂಜೆ ಮಾಡಬೇಕಿನ್ನು. ನೋಡಿ ತೊಳೆದಿಟ್ಟಿದ್ದೀನಿ. ಇದು ಒಗುರೊಗುರು ಅಂಶ ಹೋಗುತ್ತೆ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಒಂದು ಮಿನಿಮಮ್ ಒಂದು ಅವರ್ ಆದರೂ ನೀರಲ್ಲಿ ಇರಬೇಕು. ಕಲರ್ ನೋಡಿ ಸ್ವಲ್ಪ ಸ್ವಲ್ಪ ಈ ಥರ ನೋಡಿ, ಈ ಥರ ಕಲರ್ ಹೋಗ್ತಾ ಇರಬೇಕದು. ಒಂದು ಅವರ್ ಇಕ್ಕಿದ್ರೆ ಈ ಥರ ಕಲರ್ ಹೋಗುತ್ತೆ. ಜಾಸ್ತಿ ಹೋದರೆ ಇದು ಒಗ್ಗರು ಏನಿರುತ್ತೆ ಅಲ್ವಾ, ಇದು ಮೇಲಿಂದ ಇದು ಒಗ್ಗರು ಅಂಶ ಏನಿರುತ್ತೆ ಅಲ್ವಾ, ನೀರಲ್ಲಿ ಇಟ್ಟರೆ ಅದು ಹೋಗುತ್ತೆ. ಹಾಗಾಗಿ ನೀರಲ್ಲಿ ಇಡ್ತಾರೆ ಅದು. ಓಕೆ ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಜೀರಿಗೆ ಮತ್ತು ಸಾಸಿವೆ, ಈರುಳ್ಳಿ ಒಗ್ಗರಣೆಗೆ ಇಷ್ಟು ಸೇರಿಸ್ಕೊಂಡಿದ್ದೀನಿ. ಇನ್ನು ಮತ್ತು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು, ಒಂದು ಗೆಡ್ಡೆ ಬೆಳ್ಳುಳ್ಳಿ ಎಲ್ಲ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬೇಕು. ಜಾಸ್ತಿ ನಾನು ಸಿಲ್ವರ್ ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಜಾಸ್ತಿ ಸಿಲ್ವರಲ್ಲಿ ಏನು ರೆಸಿಪಿ ನಾನು ಯೂಸ್ ಮಾಡ್ತಾಯಿಲ್ಲ. ಏನಕ್ಕಂದರೆ ಅದು ಸಿಲ್ವರ್ ಕರಗ್ತಾ ಬರ್ತಾ ಇದೆ ಅಂತ ಫ್ರೆಂಡ್ಸ್, ದೇಹದಲ್ಲಿ ಮತ್ತು ಆ್ಯಡ್ ಆಗುತ್ತೆ, ಅದು ಪ್ರಾಬ್ಲಮ್ ಆಗ್ತಾ ಇದೆ ಅಂತೆ. ಹಾಗಾಗಿ ಸ್ಟೀಲಲ್ಲೇ ನಾನು ಏನೇ ಮಾಡಿದ್ರು ಸ್ಟೀಲಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ. ಜಾಸ್ತಿ ಸ್ಟೀಲು ಅಂದರೆ ಚಿಕ್ಕ ಚಿಕ್ಕದಿದಲ್ವಾ, ಒಂದು ಪಾವು ಕೆಜಿ ಏನಾದರೂ ರೆಸಿಪಿ ಮಾಡೋದಿತ್ತಂದರೆ ಸ್ಟೀಲಲ್ಲಿ, ಜಾಸ್ತಿ ಇರೋದಿದ್ದರೆ ಸಿಲ್ವರಲ್ಲಿ ಮಾಡ್ತೀನಿ, ಸಿಲ್ವರ್ ಬೋಗಣಿಯಲ್ಲೇ ಮಾಡ್ತೀನಿ. ಇವಾಗ ಪಾವು ಕೆ ಜಿನೇ ಇದಾವಲ್ಲ ಫ್ರೆಂಡ್ಸ್, ನೋಡಿ ಪಾವು ಕೆ ಜಿನೇ ಇದ್ದಾವೆ. ಅದಕ್ಕೋಸ್ಕರ ಇದಕ್ಕೆ ಸೆಟ್ ಆಗುತ್ತೆ ಅಂದ್ಬಿಟ್ಟು ಸ್ಟೀಲಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಈ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೊಟೊ, ಬೆಳ್ಳುಳ್ಳಿ ಇಷ್ಟೆಲ್ಲ ಆ್ಯಡ್ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈರುಳ್ಳಿ ಆದಮೇಲೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಕರಿಬೇವು, ಒಂದು ಸ್ವಲ್ಪ ಸಾಲ್ಟು ಸೇರಿಸ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಸಾಲ್ಟ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಸಾಲ್ಟು. ಇದಕ್ಕೆ ಓನ್ಲಿ ಮಸಾಲೆ ಒಂದೇ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಶೇಂಗಾ ಪುಡಿ ಏನು ಯೂಸ್ ಮಾಡಲ್ಲ, ಏನಕ್ಕಂದರೆ ಇವಾಗ ಆಲ್ರೆಡಿ ಲೇಟ್ ಆಗಿದೆ, 12:30ಕ್ಕೆ ಬೆಲ್ಲ ಆಗುತ್ತೆ ಅಲ್ವಾ, ಹಾಗಾಗಿ ಶೇಂಗಾ ಪುಡಿ ಏನು ಯೂಸ್ ಮಾಡಲ್ಲ, ಓನ್ಲಿ ಮಸಾಲೆಯಿಂದ ಬದನೆಕಾಯಿ ರೆಸಿಪಿ ಮಾಡ್ತೀನಿ. ಇವಾಗ ಟೊಮೊಟೊ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ನೋಡಿ ಆಲ್ರೆಡಿ ಇದು ಕಟ್ ಮಾಡಿದ್ದೀನಿ ನೋಡಿ. ನೋಡಿ ಒಂದು 3 ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಜನ ಏನು ಮಾಡ್ತಾರೆ, ಬದನೆಕಾಯಿ ರೆಸಿಪಿ ಮಾಡಿದ್ರೆ ಅದು ಹುಣಸೆ ಹುಳಿ ಆ್ಯಡ್ ಮಾಡ್ಕೊತಾರೆ ಫ್ರೆಂಡ್ಸ್ ಜಾಸ್ತಿ ಜನ. ಅದು ಅಷ್ಟು ದೇಹಕ್ಕೆ ಚೆನ್ನಾಗಿರಲ್ಲ. ಹುಣಸೆ ಹುಳಿ ಜಾಸ್ತಿ ಊಟ ಮಾಡಬಾರ್ದು ಫ್ರೆಂಡ್ಸ್. ಅದು ತುಂಬ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾವ್ದು ರೆಸಿಪಿಗೆ ಅದು ಬೇಕು ಹುಣಸೆ ಹುಳಿ, ಅದೇ ರೆಸಿಪಿಗೆ ಸೇರಿಸ್ಬೇಕು. ಪ್ರತಿಯೊಂದು ರೆಸಿಪಿಗೆ ಸೇರಿಸೋದು ಒಳ್ಳೇದಲ್ಲ ಅದು. ಓನ್ಲಿ ಟೊಮೊಟೊ ಜಾಸ್ತಿ ಊಟ ಮಾಡಬೇಕು. ಏನೇ ರೆಸಿಪಿ ಮಾಡಿದ್ರು ಟೊಮೊಟೊ ಜಾಸ್ತಿ ಆ್ಯಡ್ ಮಾಡಬೇಕು. ಟೊಮೊಟೊ ನಾವು ಎಷ್ಟು ಊಟ ಮಾಡಿದ್ರೂ, ನಾವು ಎಷ್ಟು ರೆಸಿಪಿಯಲ್ಲಿ ಎಷ್ಟು ಆ್ಯಡ್ ಮಾಡಿದ್ರೂ ಏನಾಗಲ್ಲ. ಅದು ಹುಣಸೆ ಹುಳಿ ಡೇಂಜರ್ ಫ್ರೆಂಡ್ಸ್, ನಿಜ ಹೇಳಬೇಕಂದ್ರೆ. ಇವಾಗ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಫ್ರೈ ಆದ ಮೇಲೆ ಸಾಲ್ಟ್ ಕೂಡ ಸೇರಿಸಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಬೇಯುತ್ತೆ.
ಹಸಿ ಸ್ಮೆಲ್ ಹೋಗೋವರೆಗೂ, ಟೊಮೊಟೊ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಮೆತ್ತಗಾಗಬೇಕು. ಆದ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಟರ್ಮರಿ ಆ್ಯಡ್ ಮಾಡಿಕೊಂಡು ಬದನೆಕಾಯಿ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಫ್ರೈ ಆಗಲಿ ಫ್ರೆಂಡ್ಸ್ ಇದು. ನೋಡಿ, ಇವಾಗ ಸ್ವಲ್ಪ ಆಲ್ಮೋಸ್ಟ್ ಸ್ವಲ್ಪ ಫ್ರೈ ಆಗಿದೆ ಫ್ರೆಂಡ್ಸ್. ಇವಾಗ ನೋಡ್ಬೋದು ನೀವು. ಇವಾಗ ಸ್ವಲ್ಪ ಟರ್ಮರಿ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್, ಅಂದರೆ ಅರಿಶಿನ. ನೋಡಿ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಲೋ ಮಾಡಿದೆ ಸ್ವಲ್ಪ. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋದಾದ ಮೇಲೆ ನಾವು ಬದನೆಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಚಿಲ್ಲಿ ಪೌಡರ್ ಆಮೇಲೆ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇವಾಗಲೇ ಆ್ಯಡ್ ಮಾಡಿಕೊಂಡ್ರೆ ಜಾಸ್ತಿ ಕಾಟು ಸ್ಟಾರ್ಟ್ ಆಗುತ್ತೆ, ಅಂದರೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಏನಕ್ಕಂದರೆ ಇದು ಸ್ಟೀಲ್ ಅಲ್ವಾ, ಹಾಗಾಗಿ. ಇವಾಗ ಬದನೆಕಾಯಿ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ದಪ್ಪ ದಪ್ಪನೇ ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇದು ಮಿಕ್ಸ್ ಮಾಡಾದ್ಮೇಲೆ ಸಿಗ್ತೀನಿ ನಿಮಗೆ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಅವಾಗ ಅವಾಗ ಸ್ವಲ್ಪ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಇದು ಸ್ಟೀಲ್ ಅಲ್ವಾ, ಬುಡ ಕೂಡ್ತಾ ಇರುತ್ತೆ ಜಾಸ್ತಿ. ಇವಾಗ ಒಂದು ಸ್ವಲ್ಪ ಮುಚ್ಚಿಬಿಡೋಣ. ಬನ್ನಿ ಫ್ರೆಂಡ್ಸ್, ಇವಾಗ ಯಾವ ಥರ ಆಗಿದೆ ಅಂತ ನೋಡೋಣ. ಸ್ವಲ್ಪ ಬೆಂದಿದೆ ನೋಡಿ. ನೋಡಿ, ಈ ಥರ ಬುಡ ಕೂಡುತ್ತಾ ಇರುತ್ತೆ ಫ್ರೆಂಡ್ಸ್ ಜಾಸ್ತಿ. ನೋಡಿ, ಸ್ವಲ್ಪ ಸ್ವಲ್ಪ ಕೂಡ್ತಾ ಇದೆ ನೋಡಿ. ಅದಕ್ಕೆ ನಾವು ತಿರುಗಿಸ್ತಾ ಇರಬೇಕು. ಸ್ವಲ್ಪ ಸ್ಟೀಲ್ ಬೌಲಲ್ಲಿ ನೋಡಿಕೊಂಡು ಅಡುಗೆ ಮಾಡಬೇಕು. ನೋಡಿ, ಆಲ್ರೆಡಿ ಸ್ವಲ್ಪ ಸ್ವಲ್ಪ ಕೂಡ್ತಾ ಇದೆ ನೋಡಿ ಇದು. ಓಕೆ, ಇವಾಗ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಚಿಲ್ಲಿ ಪೌಡ್ರ್ ಒಂದು ಸ್ವಲ್ಪ, ಜಾಸ್ತಿ ಏನು ಬೇಡ ನೋಡಿ, ಇಷ್ಟೇ, ಜಾಸ್ತಿ ಬೇಡ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಖಡಕ್ಕಿದೆ ಇದು ಚಿಲ್ಲಿ ಪೌಡರು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದೊಂದಾಗಿ ನೋಡಿ, ಈ ಥರ ಮಿಕ್ಸ್ ಮಾಡಾದ್ಮೇಲೆ ಇವಾಗ ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಧನಿಯಾ ಪೌಡರು ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಧನಿಯಾ ಪೌಡರು ಮತ್ತು ಗರಂ ಮಸಾಲ ಇವೆರಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಬುಡ ಕೂಡ್ಬಿಡ್ಬಾರ್ದು ಫ್ರೆಂಡ್ಸ್, ಏನಕ್ಕಂದರೆ ಟೇಸ್ಟ್ ಹೋಗುತ್ತೆ ಇದ್ರದ್ದು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇದು ಬುಡ ಕೂಡುತ್ತೆ ಇಲ್ಲಾಂದರೆ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದೇ ಸಮಯದಲ್ಲಿ ನಾವೇನು ಮಾಡಬೇಕು, ಒಂದು ಲೋಟ ನೀರು, ಒಂದೇ ಲೋಟ, ಜಾಸ್ತಿ ಬೇಡ, ಕುದ್ಬಿಟ್ಟು ಕರೆಕ್ಟ್ ಆಗುತ್ತೆ.
ನೋಡಿ, ಇವಾಗ ಜಸ್ಟ್ ಧನಿಯಾ ಪೌಡರು ಮತ್ತು ಗರಂ ಮಸಾಲ ಇಷ್ಟೇ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಏನಕ್ಕಂದರೆ ಲೇಟ್ ಆಗ್ತಾಯಿದೆ, ಹಾಗಾಗಿ. ಇದು ಕೂಡ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಜಾಸ್ತಿ ಮತ್ತು ಟೊಮೊಟೊ, ಇದರಿಂದ ಟೇಸ್ಟ್ ಆಗುತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ವಾ? ಇದು ಕುದಿಬೇಕು ಇವಾಗ ಚೆನ್ನಾಗಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಆದರೂ ನಾನು ಮೊದಲೇ ಒಗ್ಗರಣೆ ಕೊಡುವಾಗ ಸಾಲ್ಟ್ ಆ್ಯಡ್ ಮಾಡಿದ್ದೀನಲ್ಲ, ಇವಾಗ ಸ್ವಲ್ಪ ನೋಡಿ, ಕಾಣಿಸ್ತಾ ಇದೆಯಲ್ವ? ಸ್ವಲ್ಪ, ಜಾಸ್ತಿ ಇಲ್ಲ. ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಒಂದು ಮಿನಿಮಮ್ ಒಂದು 5 ನಿಮಿಷ ಆದರೂ ಕುದಿಬೇಕು ಫ್ರೆಂಡ್ಸ್. ಇದು ಒಂದು 5 ನಿಮಿಷ ಕುದೀಲಿ ಫ್ರೆಂಡ್ಸ್. ಇವಾಗ
ಮಕ್ಕಳಿಗೆ ಬಾಕ್ಸ್ ಎಲ್ಲ ಕೊಟ್ಬಿಟ್ಟು ನಾನು ಊಟ ಮಾಡಿ, ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಊಟ ಮಾಡಿ ಇವಾಗ ಗಿರ್ನಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಮಳೆಯಲ್ಲಿ ವೀಡಿಯೋ ಮಾಡಲಿಕ್ಕಾಗಿಲ್ಲ ಬಾಕ್ಸ್ ತೊಗೊಂಡು ಹೋಗುವಾಗ. ಇಲ್ಲಿ ಜೋಳ ತೊಗೊಂಡು ಗಿರ್ನಿಗೆ ಬಂದಿದ್ದೀನಿ ಫ್ರೆಂಡ್ಸ್, ಹಿಟ್ಟು ಬೀಸ್ಕೊಲಿಕ್ಕೆ. ನೋಡಿ, ಈ ಕಡೆ ನೋಡಿ ಹೆಂಗಿರುತ್ತೆ ಹೈದರಾಬಾದ್ ಸೈಡು. ಹೆಂಗನ್ನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಇಷ್ಟು ಶೇರ್ ಮಾಡಿದ್ದೀನಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಆಗುತ್ತೆ ನನಗೂ ಕೂಡ. ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ತುಂಬ ಮಳೆ ಹೊಡಿತಾ ಇದೆ ಫ್ರೆಂಡ್ಸ್ ಇಲ್ಲಿ. ಮತ್ತು ನಾಳೆ ಸಿಗೋಣ. ಬಾಯ್ ಎಲ್ಲರಿಗೂ. ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ಬಾಯ್.